ಪ್ರೀತಿಯ ವಿದ್ಯಾರ್ಥಿಗಳೇ, ಆನ್ಲೈನ್ ತರಗತಿಗೆ ಸ್ವಾಗತ. ಆರನೇ ತರಗತಿಯಲ್ಲಿ ಪಠ್ಯಪೂರಕದಲ್ಲಿ ಬರುವಂತಹ ಎರಡನೇ ಪದ್ಯವಾದ ಅವ್ವ ಅನ್ನೋ ಪದ್ಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಪದ್ಯವನ್ನು ಬರೆದಿರುವಂಥ ಕವಿತ್ರಿಯವರ ಪರಿಚಯವನ್ನು ನಾವು ಮೊದಲಿಗೆ ಮಾಡ್ಕೊಳ್ಳೋಣ. ಅವ್ವ ಈ ಪದ್ಯವನ್ನು ಬರೆದಿರೋರು ಲಲಿತಾ ಕೆ ಹೊಸ ಪ್ಯಾಟಿ. ಕವಿಯತ್ರಿಯ ಹೆಸರೇನು? ಲಲಿತಾ ಕೆ ಹೊಸ ಪ್ಯಾಟಿ. ಇವರು ಲಲಿತಾ ಕೊಟ್ರಪ್ಪ ಹೊಸ ಪ್ಯಾಟಿ. ಇವರು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಜನಿಸಿದ್ರು. ಎಷ್ಟರಲ್ಲಿ ಜನಿಸಿದ್ರು? ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಲಲಿತಾ ಅನ್ನೋರು ಜನಿಸ್ತಾರೆ. ತಂದೆ ಹೆಸರು ಕೊಟ್ರಪ್ಪ. ತಂದೆ ಹೆಸರು ಏನು? ಕೊಟ್ರಪ್ಪ. ತಾಯಿ ನೀಲಮ್ಮ. ತಾಯಿ ಹೆಸರು ನೀಲಮ್ಮ. ಕವಿತ್ರಿಯ ತಂದೆ ತಾಯಿ ಹೆಸರನ್ನು ಒಂದು ಮಾರ್ಕ್ಸಿನ ಪ್ರಶ್ನೆಯಾಗಿ ಕೇಳ್ತಾರೆ. ಹಾಗಾಗಿ ಇವ್ರ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ವಹಿಸಬೇಕಾಗತ್ತೆ. ತಂದೆ ತಾಯಿ ಹೆಸರೇನು ಅಂತ ಕೇಳಿದ್ರೆ ನೀವು ಬರೀಬೇಕು. ತಂದೆ ಹೆಸರು ಕೊಟ್ರಪ್ಪ, ತಾಯಿ ಹೆಸರು ನೀಲಮ್ಮ. ಸರ್ಕಾರಿ ಪ್ರೌಢಶಾಲೆ ಹಿರೇಬಾದವಾಡಗಿ, ಹುನಗುಂದ ತಾಲೂಕು, ಬಾಗಲಕೋಟೆ ಜಿಲ್ಲೆಯಲ್ಲಿ ಇವರು ಮುಖ್ಯೋಪಾಧ್ಯಾಯಿನಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಎಲ್ಲಿ ಇವರು ಬೆಳೆದು ವಿದ್ಯಾಭ್ಯಾಸವನ್ನು ಪಡೆದು ಮುಖ್ಯ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಎಲ್ಲಪ್ಪ ಅಂದರೆ ಹಿರೇಬಾದವಾಡಗಿ ಅನ್ನೋ ಊರು, ಹುನಗುಂದ ತಾಲೂಕು, ಬಾಗಲಕೋಟೆ ಜಿಲ್ಲೆಯಲ್ಲಿ ಇವರು ಮುಖ್ಯೋಪಾಧ್ಯಾಯಿನಿಯಾಗಿ ಸೇವೆಯನ್ನು ನಿರ್ವಹಿಸ್ತಾರೆ. ಇವರು ಕಲ್ಪನಾಳಿಗೊಂದು ಎದೆ ಹಾಡು, ಹೂ ಮಾರುವ ಹುಡುಗಿ ಎಂಬ ಮಕ್ಕಳ ಕವನ ಸಂಕಲನಗಳನ್ನು ರಚಿಸಿದ್ದಾರೆ. ಕವನ ಸಂಕಲನಗಳು ಯಾವ್ಯಾವಂದರೆ ಕಲ್ಪನಾಳಿಗೊಂದು ಎದೆ ಹಾಡು ಮತ್ತು ಹೂ ಮಾರುವ ಹುಡುಗಿ. ಇವು ಏನಿವು ಮಕ್ಕಳ ಕವನ ಸಂಕಲನಗಳು. ಪಟ್ಟಣಕ್ಕೆ ಬಂದ ಪುಟ್ಟ ಗುಬ್ಬಿ ಮಕ್ಕಳ ನಾಟಕ, ಮಳೆಯಾದವಳು ನೀರ, ಗೆಳೆಕಾರ ಹಕ್ಕಿಗಳು ಚಂದ್ರ ಚುಕ್ಕಿಗಳು ಎಂಬ ಮಕ್ಕಳ ಕಥಾ ಸಂಕಲನಗಳನ್ನು ಸಹ ಇವರು ರಚಿಸಿದ್ದಾರೆ. ಕಥಾ ಸಂಕಲನಗಳು ಅಂದರೆ ಕತೆಗಳ ರೂಪದಲ್ಲಿ ಬರೆದಿರ್ತಾರೆ. ಕವನ ಅಂದರೆ ಚಿಕ್ಕ ಚಿಕ್ಕ ಪದ್ಯಗಳನ್ನು ಬರೆದಿರ್ತಾರೆ. ಕತೆಗೂ ಮತ್ತು ಕವನಕ್ಕೂ ಏನಪ್ಪ ವ್ಯತ್ಯಾಸ? ಕತೆಗಳು ಕತೆ ರೂಪದಲ್ಲಿರೋದನ್ನು ಕವನ ಸಂಕಲನ, ಕಥಾ ಸಂಕಲನ ಅಂತೇಳಿ ಕರಿತೀವಿ. ಕವನ ಸಂಕಲನ ಅಂದರೆ ಪದ್ಯದ ರೂಪದಲ್ಲಿ ಬರೆದಿರೋದನ್ನು ನಾವು ಕವನ ಸಂಕಲನ ಅಂತೇಳಿ ಕರಿತೀವಿ. ಕಥಾ ಸಂಕಲನಗಳು ಯಾವುವು? ಮಳೆಯಾದಳು ನೀರ ಹಾಗೂ ಗೆಳೆಕಾರ ಹಕ್ಕಿಗಳು ಚಂದ್ರ ಚುಕ್ಕಿಗಳು ಎಂಬ ಮಕ್ಕಳ ಕಥಾ ಸಂಕಲನಗಳನ್ನು ಸಹ ಯಾರು? ಲಲಿತಾ ಕೊಟ್ರಪ್ಪ ಹೊಸಪ್ಯಾಟಿ ಅನ್ನೋರು ರಚಿಸಿದ್ದಾರೆ.
ಮೊದಲಿಗೆ ನಾವು ಅವ್ವ, ಅವ್ವ ಅಂದರೆ ಹಳ್ಳಿ ಭಾಷೆಯಲ್ಲಿ ತಾಯಿಯನ್ನು ಅವ್ವ ಅಂತ ಹೇಳಿ ಕರೀತಾರೆ. ಹಾಗೆ ಇನ್ನು ಕೆಲವರು ತಾಯಿಯ ಅಮ್ಮನನ್ನು ಅಜ್ಜಿ ಅವರನ್ನು ಸಹ ಅವ್ವ ಅಂತ ಹೇಳಿ ಕರೀತಾರೆ. ಹಾಗೆ ಇಲ್ಲಿ ತನ್ನ ಮಗುವಿಗೆ ತಾಯಿಯ ಮೇಲೆ ಯಾವ ರೀತಿ ಪ್ರೀತಿ ಇರುತ್ತೆ ಅದನ್ನು ಕವಿಗಳು ಅವರ ಭಾವನೆಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಅದನ್ನು ನಾವು ಈ ಪದ್ಯದಲ್ಲಿ ತಿಳಿದುಕೊಳ್ಳೋಣ. ಬೊಗಸೆ ತುಂಬ ಹೂವ ತಂದು ಪಾದ ಕಮಲ ಕೆರಗುವೆ, ನಿನ್ನ ಅಡಿಗೆ ಮಣಿದು ಮತ್ತೆ ಭಾಗ್ಯವನ್ನೇ ಬೇಡುವೆ. ಬೊಗಸೆ ತುಂಬ ಹೂವ ತಂದು ಪಾದ ಕಮಲ ಕೆರಗುವೆ, ನಿನ್ನ ಅಡಿಗೆ ಮಣಿದು ಮತ್ತೆ ಭಾಗ್ಯವನ್ನೇ ಬೇಡುವೆ. ಗರ್ಭದಲ್ಲಿ ಮಾಂಸ ಮುದ್ದೆ ಆ ಆ ಇ ಈ ತಿಳಿಯದು, ಜನಿಸಿ ಧರೆಗೆ ಬಿದ್ದ ಕ್ಷಣವೇ ಅವ್ವ ಅಂತು ಕೊರಳು. ಗರ್ಭದಲ್ಲಿ ಮಾಂಸ ಮುದ್ದೆ ಅ ಆ ಇ ಈ ತಿಳಿಯದು, ಜನಿಸಿ ಧರೆಗೆ ಬಿದ್ದ ಕ್ಷಣವೇ ಅವ್ವ ಅಂತು ಕೊರಳು. ನೋವ ನುಂಗಿ ನನ್ನ ನಂಬಿ ಹಾಲ ನೀನು ಕುಡಿಸಿದೆ, ಕಣ್ಣ ನೀರ ಒರೆಸಿ ನೀನು ಎದೆಗವಚಿ ರಮಿಸಿದೆ. ನೋವ ನುಂಗಿ ನನ್ನ ನಂಬಿ ಹಾಲು ನೀನು ಕುಡಿಸಿದೆ, ಕಣ್ಣ ನೀರ ಒರೆಸಿ ನೀನು ಎದೆಗವಚಿ ರಮಿಸಿದೆ. ಬಿದ್ದರಂತು ಓಡಿ ಬಂದು ಎತ್ತಿಕೊಂಡು ರಮಿಸಿದೆ, ಗೆದ್ದರಂತು ಖುಷಿಯು ನಿನಗೆ ಹೊತ್ತುಕೊಂಡು ಸಾರಿದೆ. ಬಿದ್ದರಂತು ಓಡಿ ಬಂದು ಎತ್ತಿಕೊಂಡು ರಮಿಸಿದೆ, ಗೆದ್ದರಂತು ಖುಷಿಯು ನಿನಗೆ ಹೊತ್ತುಕೊಂಡು ಸಾರಿದೆ. ವಿದ್ಯೆ ಕಲಿಸಿ ಬುದ್ಧಿ ನೀಡಿ ಸಿದ್ಧಿ ಪಡೆಯ ಕಲಿಸಿದೆ, ಯಶದ ಹಿಂದೆ ಹರಕೆ ನೀಡಿ ಜೀವ ತ್ಯಾಗ ಮಾಡಿದೆ. ವಿದ್ಯೆ ಕಲಿಸಿ ಬುದ್ಧಿ ನೀಡಿ ಸಿದ್ಧಿ ಪಡೆಯ ಕಲಿಸಿದೆ, ಯಶದ ಹಿಂದೆ ಹರಕೆ ನೀಡಿ ಜೀವ ತ್ಯಾಗ ಮಾಡಿದೆ. ರೊಕ್ಕಕ್ಕೆಲ್ಲ ಲೆಕ್ಕವಿಲ್ಲ ನಿನ್ನ ಋಣ ಅಗಣಿತ, ರೊಕ್ಕಕ್ಕೆಲ್ಲ ಲೆಕ್ಕವಿಲ್ಲ ನಿನ್ನ ಋಣ ಅಗಣಿತ. ಪಾದಕಮಲ ಕೊಂದೆ ಹೂವು ನನ್ನ ಪ್ರೀತಿ ಸೀಮಿತ. ರೊಕ್ಕಕ್ಕೆಲ್ಲ ಲೆಕ್ಕವಿಲ್ಲ ನಿನ್ನ ಋಣ ಅಗಣಿತ, ಪಾದಕಮಲ ಕೊಂದೆ ಹೂವು ನನ್ನ ಪ್ರೀತಿ ಸೀಮಿತ. ತಾಯಿ ಹರಕೆ ಮುಂದೆ ಜಗದಿ ಯಾವುದಿಲ್ಲ ಮಿಗಿಲು ತಾನು, ತಾಯಿ ಹರಕೆ ಮುಂದೆ ಜಗದಿ ಯಾವುದಿಲ್ಲ ಮಿಗಿಲು ತಾನು. ಕಾಯಗುಣದ ದೇವರವ್ವ ಅವ್ವ ನಿನ್ನ ಹೆಸರು, ಕಾಯಗುಣದ ದೆವ್ವ ದೇವರವ್ವ ಅವ್ವ ನಿನ್ನ ಹೆಸರು. ತಾಯಿ ಹರಕೆ ಮುಂದೆ ಜಗದಿ ಯಾವುದಿಲ್ಲ ಮಿಗಿಲು ತಾನು, ಕಾಯಗುಣದ ದೇವರವ್ವ ಅವ್ವ ನಿನ್ನ ಹೆಸರು.
ಇಲ್ಲಿ ಲಲಿತಾ ಹೊಸಪ್ಯಾಟಿ ಅನ್ನೋರು ಏನು ಹೇಳಿದ್ದಾರೆ? ಮಗು ಬೊಗಸೆ ತುಂಬ ಹೂವು ತಂದು ಪಾದಕಮಲ ಕೆರಗುವೆ. ಬೊಗಸೆ ಅಂದರೆ ನಮ್ಮ ಎರಡೂ ಕೈಗಳನ್ನು ಜೋಡಿಸಿ ಕೈ ಹಿಡ್ಕೊಂಡ್ರೆ ಅದನ್ನು ನಾವು ಬೊಗಸೆ ಅಂತ ಹೇಳಿ ಕರಿತೀವಿ. ಅದ್ರ ಕೈ ತುಂಬ ಏನು ಕಮಲದ ಹೂವನ್ನು ತಂದು ಪಾದಕಮಲ ಕೆರಗುವೆ ಅಂದರೆ ಹೂವಿನಂಥ ತಾಯಿಯ ಪಾದಕ್ಕೆ ನಾನು ಹೂವನ್ನು ಅರ್ಪಿಸುವೆ ಅಂತ ಹೇಳ್ತಿದ್ದಾರೆ. ನಿನ್ನ ಅಡಿಗೆ ಮಣಿದು ಮತ್ತೆ ಭಾಗ್ಯವನ್ನೇ ಬೇಡುವೆ. ಈಗ ಮಾನವ ಜನ್ಮ ಶ್ರೇಷ್ಠವಾದುದು ಅಂತ ನಾವು ಹೇಳ್ತೀವಿ. ಅದೇ ರೀತಿ ಇಲ್ಲಿ ಮಗುನೂ ಸಹ ನನಗೆ ಜನ್ಮವನ್ನು ತಾಯಿ ನೀಡಿದರೆ, ಹಾಗಾಗಿ ನಾನು ಪ್ರತಿನಿತ್ಯ ಏನು ಮಾಡ್ತೀನಿ, ತಾಯಿಯ ಪಾದಕ್ಕೆ ಕಮಲದ ಹೂವನ್ನು ಅರ್ಪಿಸುತ್ತೇನೆ ಅಂತ ಮೊದಲನೇ ಪ್ಯಾರದಲ್ಲಿ ಅರ್ಥ ತಿಳಿದು ಬರುತ್ತೆ. ಎರಡನೇ ಪ್ಯಾರದಲ್ಲಿ ಗರ್ಭದಲ್ಲಿ ಮಾಂಸ ಮುದ್ದೆ ಅ ಆ ಇ ಈ ತಿಳಿಯದು, ಜನಿಸಿ ಧರೆಗೆ ಬಿದ್ದ ಕ್ಷಣವೇ ಅವ್ವ ಅಂತೂ ಕೊರಳು. ಅಂದರೆ ಮಗು ಗರ್ಭದಲ್ಲಿದ್ದಾಗ ಅದು ಒಂದು ಮಾಂಸದ ಮುದ್ದೆ ಆಗಿರುತ್ತೆ. ಆ ಸಮಯದಲ್ಲಿ ಅವಳು ತಾಯಿಯ ಗರ್ಭದಲ್ಲಿ ಮಗು ಇದ್ದಾಗ ಅದಕ್ಕೆ ಏನೂ ಸಹ ಪ್ರಪಂಚದ ಜ್ಞಾನ ಗೊತ್ತಿರೋದಿಲ್ಲ. ನಂತರ ಜನಿಸಿ ಧರೆಗೆ ಬಿದ್ದ ಕ್ಷಣವೇ ಮಗು ಏನು ಮಾಡುತ್ತೆ, ಅಳುತ್ತೆ. ಯಾಕೆ? ಅದಕ್ಕೆ ಹೊರಗಿನ ಪ್ರಪಂಚದಲ್ಲಿ ಮೊದಲಿಗೆ ಗರ್ಭದಲ್ಲಿದ್ದಾಗ ಬೆಚ್ಚಗಿರುತ್ತೆ, ಹೊರಗೆ ಬಂದಾಗ ಅದು ಗಾಳಿ, ಶೀತ, ಬಿಸಿಲು, ಬೆಳಕು ಎಲ್ಲದಕ್ಕೂ ಫಸ್ಟಿಗೆ ಮಗು ಗರ್ಭದಿಂದ ಹೊರಗೆ ಬಂದಾಗ ಅಳಲು ಪ್ರಾರಂಭಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಮೂರನೇ ಪ್ಯಾರದಲ್ಲಿ ನೋವ ನುಂಗಿ ನನ್ನ ನಂಬಿ ಹಾಲ ನೀನು ಕುಡಿಸಿದೆ, ಕಣ್ಣ ನೀರ ಒರೆಸಿ ನೀನು ಎದೆಗವಚಿ ರಮಿಸಿದೆ. ಅಂದರೆ ತಾಯಿ ಮಗುವನ್ನು ತನ್ನ ಗರ್ಭದಲ್ಲಿಟ್ಕೊಂಡಾಗ ಯಾವ ರೀತಿ ಕಷ್ಟಗಳನ್ನು ಅನುಭವಿಸ್ತಾರೆ. ನೋವನ್ನೆಲ್ಲ ನುಂಗಿ ನನ್ನನ್ನು ನೀನು ನಂಬಿ ಮಗುವಿಗೆ ಹಾಲನ್ನು ತಾಯಿ ನೀಡಿ ಮಗುವನ್ನು ಬೆಳೆಸ್ತಾರೆ. ಅದು ಮಗು ಬಿದ್ದರೆ ಅಳುತ್ತಲ್ವ, ಆವಾಗ ಅದರ ಕಣ್ಣೀರನ್ನು ಒರೆಸ್ಬಿಟ್ಟು ನೀನು ಎದೆಗೆ ಅವಚಿ ಅಂದರೆ ಅಪ್ಪಿಕೊಂಡು ನನ್ನನ್ನು ರಮಿಸಿದೆ ಅಂದರೆ ಪ್ರೀತಿಸಿದೆ, ಪ್ರೀತಿ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ನೋವನ್ನು ನುಂಗ್ಬಿಟ್ಟು ನೀನು ನನ್ನನ್ನು ನಂಬಿ ಹಾಲನ್ನು ನೀಡಿ ನನ್ನನ್ನು ದೊಡ್ಡವನಾಗಿ ಮಾಡಿದೀಯ, ಮತ್ತು ಅತ್ತಾಗ ಕಣ್ಣೀರನ್ನು ಒರೆಸಿ ನೀನು ನನ್ನನ್ನು ಎದೆಗೆ ಅವಚಿ ಪ್ರೀತಿಯನ್ನು ನೀಡಿದೀಯ ಅಂತ ಹೇಳಿ ಇಲ್ಲಿ ಮೂರನೇ ಪ್ಯಾರದಲ್ಲಿ ತಿಳಿದು ಬರುತ್ತೆ. ನಾಲ್ಕನೇ ಪ್ಯಾರದಲ್ಲೇನು, ಬಿದ್ದರಂತೂ ಓಡಿ ಬಂದು ಎತ್ತಿಕೊಂಡು ರಮಿಸಿದೆ, ಗೆದ್ದರಂತೂ ಖುಷಿಯು ನಿನಗೆ ಹೊತ್ತುಕೊಂಡು ಸಾರಿದೆ. ಅಂದರೆ ಮಗು ನಡೆಯುವಾಗ ಬೀಳೋದು ಏಳೋದು ಸಹಜ. ಅದೇ ರೀತಿ ಇಲ್ಲಿ ಮಕ್ಕಳು ಆಟ ಆಡುವಾಗ ಬಿದ್ದರೆ ತಾಯಿ ಏನು ಮಾಡ್ತಾಳೆ, ಬೇಗನೆ ಓಡಿ ಬಂದು ಮಗುವನ್ನು ಎತ್ಕೊಂಡು, ಕೆಲವ್ರು ಏನು ಮಾಡ್ತಾರೆ ಸಿಟ್ಟಲ್ಲಿ ಬೈತಾರೆ, ಹಾಗೆ ಹೊಡಿತಾರೆ, ನಿಂಗೆ ಗೊತ್ತಾಗಲ್ಲ ಬಿದ್ದೆ ಅಂತೇಳಿ. ಆದರೆ ಇಲ್ಲೇನು ಮಾಡ್ತಾರೆ, ತಾಯಿ ಓಡಿ ಬಂದು ಎತ್ಕೊಂಡು ಏನಾಯಿತು ನಿನಗೆ, ನೋವಾಯ್ತಾ, ಪ್ರೀತಿಯಿಂದ ಮಾತಾಡ್ತಾರೆ. ಅದೇ ರೀತಿ ಆಟ ಆಡುವಾಗ ಮಗು ಗೆದ್ದರೆ ಖುಷಿಯು ನಿನಗೆ, ಎಲ್ಲಿಲ್ಲದ ಸಂತೋಷ ತಾಯಿಗೆ ಉಂಟಾಗುತ್ತೆ. ಹೊತ್ತುಕೊಂಡು ಸಾರಿದೆ ನನ್ನ ಮಗು ಗೆದ್ದು ಗೆದ್ದುಬಿಟ್ಟಿದೆ ಆಟದಲ್ಲಿ ಅಂತ ನಾಲ್ಕೈದು ಜನದ ಹತ್ರ ಹೇಳ್ಕೊತಾರಲ್ವ, ಅದನ್ನು ಹೊತ್ತುಕೊಂಡು ಸಾರಿದೆ ಅಂತ ಇಲ್ಲಿ ಕವಿ ತಿಳಿಸಿದ್ದಾರೆ. ವಿದ್ಯೆ ಕಲಿಸಿ ಬುದ್ಧಿ ನೀಡಿ ಸಿದ್ಧಿ ಪಡೆಯ ಕಲಿಸಿದೆ. ಅಂದರೆ ತಾಯಿ ಮಕ್ಕಳಿಗೆ ಯಾವ್ದು ಒಳ್ಳೆಯದು ಯಾವ್ದು ಕೆಟ್ಟದ್ದು ಅಂತ ತಿಳಿಸ್ತಾರೆ. ಹಾಗೆ ವಿದ್ಯೆಯನ್ನು ಸಹ ತಾಯಿ ಕಲಿಸ್ತಾರೆ ಮಗುವಿಗೆ. ಹಾಗಾಗಿ ಗಾದೆ ಪ್ರಕಾರ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅನ್ನೋದನ್ನು ನಾವು ಕೇಳಿದ್ದೀವಿ. ಹಾಗೆ ಯಶದ ಹಿಂದೆ ಹರಕೆ ನೀಡಿ ಜೀವತ್ಯಾಗ ಮಾಡಿದೆ. ಯಶದ ಅಂದ್ರೇನು? ಯಾವುದೇ ಒಂದು ಹೆಸರನ್ನು ಪಡಿತೀವಲ್ವ, ಯಶಸ್ಸನ್ನು ಕಾಣ್ತೀವಿ, ಅದರ ಹಿಂದೆ ತಾಯಿಯ ಹರಕೆ ಇದೆ. ಅಂದರೆ ತಾಯಿಯ ಬ್ಲೆಸ್ಸಿಂಗ್, ಆಶೀರ್ವಾದ, ನಿಮಗೆ ಒಳ್ಳೆಯದಾಗಲಿ ಅಂತ ನಾವು ಹಾರೈಸ್ತೀವಲ್ವ, ಅದೇ ರೀತಿ ಇಲ್ಲಿ ತಾಯಿ ತನ್ನ ಮಗುವಿನ ಮೇಲೆ ಆಶೀರ್ವಾದ ಇರುತ್ತೆ. ಹಾಗೆ ಅವರು ಜೀವತ್ಯಾಗವನ್ನು ಮಾಡಿದ್ದಾರೆ ಅಂತ ಐದನೇ ಪ್ಯಾರದಲ್ಲಿ ನಾವು ಅರ್ಥವನ್ನು ತಿಳ್ಕೊತೀವಿ. ರೊಕ್ಕಕ್ಕೆಲ್ಲ ಲೆಕ್ಕವಿಲ್ಲ ನಿನ್ನ ಋಣ ಅಗಣಿತ. ರೊಕ್ಕ ಅಂದರೆ ಏನು? ಹಣ, ಕಾಸು. ರೊಕ್ಕಕ್ಕೆಲ್ಲ ಲೆಕ್ಕ ಇಲ್ಲ ಅಂದರೆ ಮಗು ಏನೇ ಕೇಳಿದ್ರೂ ತಾಯಿ ಇಲ್ಲ ಅಂತ ಹೇಳೋದಿಲ್ಲ. ಆ ಮಗು ಒಂದು ಹಠ ಹಿಡಿದು ನಂಗೆ ಗೊಂಬೆ ಬೇಕು ಅಂದಾಗ ಅದು ಎಷ್ಟೇ ಕಾಸ್ಟ್ಲಿದಾಗಿರಲಿ ಪ್ರೀತಿಯಿಂದ ಕೊಡಿಸ್ತಾಳೆ. ಹಾಗಾಗಿ ರೊಕ್ಕಕ್ಕೆಲ್ಲ ಲೆಕ್ಕ ಇಲ್ಲ ಅಂದರೆ ತಾಯಿ ತನ್ನ ಮಗುವಿಗೆ ಎಷ್ಟಾದರೂ ಖರ್ಚು ಮಾಡ್ತಾರೆ, ಅಲ್ಲಿ ಪ್ರೀತಿಯನ್ನು ನಾವು ಕಾಣ್ತೀವಿ. ನಿನ್ನ ಋಣ ಅಗಣಿತ ಅಂದರೆ ನಿನ್ನ ಋಣವನ್ನು ನಾವು ಲೆಕ್ಕಕ್ಕೆ ಇಡೋದಕ್ಕೆ ಸಾಧ್ಯ ಇಲ್ಲ. ಅಗಣಿತ ಅಂದರೆ ಇಲ್ಲಿ ಲೆಕ್ಕ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಪಾದ ಕಮಲ ಕೊಂದೆ ಹೂವು ನನ್ನ ಪ್ರೀತಿ ಸೀಮಿತ. ಅಂದರೆ ನಿನ್ನ ಪಾದಕ್ಕೆ ನಾನು ಪ್ರತಿದಿನ ನಮಸ್ಕರಿಸ್ತೀನಿ, ಹಾಗೆ ಕಮಲದ ಹೂವನ್ನು ಇಡ್ತೀನಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ನನ್ನ ಪ್ರೀತಿ ಸೀಮಿತ ಅಂದರೆ ನಾನು ಇದೇ ರೀತಿ ನಿನಗೆ ಪ್ರೀತಿಯನ್ನು ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ನನ್ನ ತಾಯಿ, ತಾಯಿ ಹರಕೆ ಮುಂದೆ ಜಗದಿ ಯಾವುದಿಲ್ಲ ಮಿಗಿಲು. ಅಂದರೆ ತಾಯಿಯ ಆಶೀರ್ವಾದ ಅದ್ರ ಮುಂದೆ ಜಗದಲ್ಲಿ ಯಾವುದೂ ಸಹ ದೊಡ್ಡದಿಲ್ಲ ಅಂತ ಕವಿತ್ರಿ ತಿಳಿಸ್ತಾ ಇದ್ದಾರೆ. ಕಾಯಗುಣದ ದೇವರವ್ವ ಅವ್ವ ನೀನು ಹೆಸರು. ಅಂದರೆ ಮಗುವಿನ ಹಿಂದೆ ತಾಯಿ ಯಾವಾಗಲೂ ಆ ಮಗುವಿನ ರಕ್ಷಣೆಗೆ ಇರ್ತಾರೆ. ನನ್ನ ಮಗುಗೆ ಎಲ್ಲಿ ತೊಂದರೆ ಆಗುತ್ತೋ ಏನೋ, ಚಿಕ್ಕವರಿದ್ದಾಗ ಎಷ್ಟು ಹೆಜ್ಜೆ ಹೆಜ್ಜೆಗೂ ಅವರನ್ನು ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡ್ತಾರೆ. ಹಾಗೆ ಕಾಯಗುಣದ ದೇವರವ್ವ ಅಂದರೆ ನಾವೇನು ಎಲ್ಲೇ ಹೋದರೂ ದೇವರನ್ನು ನೆನೆದು ಹೋಗ್ತೀವಿ. ಯಾವುದೇ ಒಂದು ಕೆಲಸ ಆಗಬೇಕಂದ್ರೂ ನಮ್ಗೆ ಇವತ್ತು ಒಳ್ಳೆಯದಾಗಲಿ ಅಂತ ಬೆಳಗ್ಗೆ ಎದ್ದ ತಕ್ಷಣ ನಾವು ದೇವರನ್ನು ನೆನೆಸ್ತೀವಿ. ಅದೇ ರೀತಿ ನಾವು ನಮ್ಮ ತಂದೆ ತಾಯಿಗಳು ನಮಗೆ ದೇವರಿದ್ದಾಗೆ ನಾವು ಪ್ರತಿನಿತ್ಯ ಅವರನ್ನು ನೆನೆಸಬೇಕು ಅಂತ ಇಲ್ಲಿ ಕವಿತ್ರಿ ತಿಳಿಸ್ತಾರೆ. ಅವ್ವನಿನ ಹೆಸರು ಅಂದರೆ ಇಲ್ಲಿ ತಾಯಿನ ದೇವರಿಗೆ ಹೋಲಿಸಿದ್ದಾರೆ. ಈ ಪದ್ಯದಿಂದ ನಾವೇನು ತಿಳ್ಕೊತೀವಿ? ಎಲ್ಲದಕ್ಕಿಂತ ಮಿಗಿಲಾದದ್ದು ತಾಯಿಯ ಪ್ರೀತಿ. ತಂದೆ ತಾಯಿ ಋಣವನ್ನು ನಾವು ತೀರಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಯಾವಾಗಲೂ ತಂದೆ ತಾಯಿ ಹೇಳಿದ ಮಾತನ್ನು ಕೇಳಬೇಕು. ಅವ್ರ ಮನಸ್ಸಿಗೆ ನೋವಾಗೋ ರೀತಿ ನಾವು ಯಾವಾಗಲೂ ಎದುರು ಮಾತಾಡಬಾರ್ದು, ನಡ್ಕೋಬಾರ್ದು. ಅವರು ನಮ್ಮ ಒಳ್ಳೆಯದಕ್ಕೆ ಹೇಳ್ತಾರೆ. ಹಾಗಾಗಿ ಅವ್ರು ಹೇಳ್ದಾಗ ನಾವು ಅವ್ರ ಮಾತನ್ನು ಕೇಳಬೇಕು. ಈ ಪದ್ಯದಲ್ಲಿ ಅವ್ವ ಅಂದರೆ ತಾಯಿ ಹೇಗೆ ಮಗುವನ್ನು ಜೋಪಾನ ಮಾಡ್ತಾಳೆ ಅನ್ನೋದನ್ನು ನಾವು ತಿಳ್ಕೊತೀವಿ. ಧನ್ಯವಾದಗಳು.